ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹನುಮಾನ್ ಜಯಂತಿಯ ಶುಭಾಶಯಗಳು. ನಾವಿಂದು ಈ ವಿಡಿಯೋದಲ್ಲಿ ಹನುಮಾನ್ ಜಯಂತಿಯ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಹಾಗೂ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಆಂಜನೇಯ ಸ್ವಾಮಿಯ ಜನ್ಮದಿನವನ್ನು Hanuman Jayanti ಎಂದು ಕರೆಯಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ 15ನೇ ದಿನದಂದು ಹನುಮಾನ್ ಜಯಂತಿಯು ಬರುತ್ತದೆ. Hanuman Jayanti 2024ರ ಶುಭ ಮುಹೂರ್ತ ಯಾವುದು ಗೊತ್ತಾ? ಹನುಮಾನ್ ಜಯಂತಿ ದಿನ ಆಂಜನೇಯ ಸ್ವಾಮಿಯನ್ನು ಹೇಗೆ ಪೂಜಿಸಬೇಕು? ಹನುಮಾನ್ ಜಯಂತಿ ಮಹತ್ವ ಮತ್ತು ಮಂತ್ರವೇನು? ಇವೆಲ್ಲದರ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಪಾರ ಭಕ್ತಿಯಿಂದ ಆಚರಿಸಲಾಗುವ ಹಿಂದೂ ಹಬ್ಬವಾದ ಹನುಮಾನ್ ಜಯಂತಿ ಪ್ರಬಲ ವಾನರ ದೇವರು ಮತ್ತು ಭಗವಾನ್ ರಾಮನ ಕಟ್ಟಾ ಭಕ್ತನಾದ ಭಗವಾನ್ ಆಂಜನೇಯ ಸ್ವಾಮಿಯ ಜನ್ಮದಿನವನ್ನು ಆಚರಿಸುವ ಹಬ್ಬವಾಗಿದೆ. ಹನುಮ ಜಯಂತಿ ವಿಶೇಷ ಹಿಂದೂ ಆಚರಣೆಯಾಗಿದೆ. ಹನುಮಂತನ ಜನ್ಮದಿನವು ಆತನನ್ನು ನೆನೆಸಿಕೊಳ್ಳುವ ದಿನವಾಗಿದೆ. ಆಂಜನೇಯನು ಹಿಂದೂ ಪುರಾಣಗಳಲ್ಲಿ ನಿಜವಾಗಿಯೂ ಪ್ರಮುಖ ವ್ಯಕ್ತಿಯಾಗಿದ್ದಾನೆ ಮತ್ತು ಅನೇಕ ಜನರು ಪ್ರೀತಿಸುವ ದೇವನಾಗಿದ್ದಾನೆ. ಜನರು ಈ ದಿನವನ್ನು ಬಹಳಷ್ಟು ಉತ್ಸಾಹ ಮತ್ತು ಸಂತೋಷದಿಂದ ಆಚರಿಸುತ್ತಾರೆ, ಏಕೆಂದರೆ ಹನುಮಂತನು ಇನ್ನೂ ನಮಗೆ ಹತ್ತಿರದಲ್ಲಿಯೇ ಇದ್ದಾನೆ ಎನ್ನುವ ನಂಬಿಕೆ ಅವನನ್ನು ವಿಶೇಷವಾಗಿಸುತ್ತದೆ. ಅದಕ್ಕಾಗಿಯೇ ಇದನ್ನು ಹನುಮಾನ್ ಜಯಂತಿ ಅಥವಾ ಹನುಮಾನ್ ಜನ್ಮೋತ್ಸವ ಎಂದು ಕರೆಯಲಾಗುತ್ತದೆ. ಹನುಮಾನ್ ಜಯಂತಿ 2024ರ ಶುಭ ಮುಹೂರ್ತ, ಪೂಜೆ ವಿಧಾನಗಳ ಕುರಿತು ನೀವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಬಹುದು. ಹನುಮಾನ್ ಜಯಂತಿಯು ಹಿಂದೂ ಹಬ್ಬವಾಗಿದ್ದು, ಇದು ಮಾತಾ ಅಂಜನಿ ಪುತ್ರನಾದ ಭಗವಾನ್ ಆಂಜನೇಯ ಸ್ವಾಮಿಯ ಜನ್ಮದಿನವನ್ನು ಆಚರಿಸುವ ಹಬ್ಬವಾಗಿದೆ. ಈ ಹಬ್ಬವು ಹಿಂದೂ ತಿಂಗಳ ಚೈತ್ರ ಮಾಸದ ಶುಕ್ಲ ಪಕ್ಷದ 15ನೇ ದಿನದಂದು ಬರುತ್ತದೆ. 2024ರ ಹನುಮಾನ್ ಜಯಂತಿ ಹಬ್ಬವನ್ನು ಏಪ್ರಿಲ್ 23ರಂದು ಮಂಗಳವಾರ ಆಚರಿಸಲಾಗಿದೆ. ಈ ದಿನ ಚೈತ್ರ ಮಾಸದ ಪೂರ್ಣಿಮಾ ತಿಥಿಯು ಏಪ್ರಿಲ್ 23ರಂದು ಬಂದಿದೆ. ಹನುಮಾನ್ ಜಯಂತಿ ಪೂಜೆಯನ್ನು ಇದೇ ದಿನ ಮುಂಜಾನೆ 3:25ರಿಂದ ಪ್ರಾರಂಭವಾಗಿ ಏಪ್ರಿಲ್ 24ರಂದು ಮುಂಜಾನೆ 5:18ಕ್ಕೆ ಮುಕ್ತಾಯಗೊಳ್ಳುವುದು. ಹನುಮಾನ್ ಜಯಂತಿಯ ಮಹತ್ವ. ಹನುಮಾನ್ ಜನ್ಮದಿನವು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಭಗವಾನ್ ಹನುಮಂತನ ಜನ್ಮದಿನವನ್ನು ಆಚರಿಸಲು ಇದು ಮಂಗಳಕರ ದಿನವಾಗಿದೆ. ಜನರು ಈ ದಿನವನ್ನು ಅತ್ಯಂತ ವೈಭವದಿಂದ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ ಮತ್ತು ಈ ದಿನದಂದು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಲು ಉಪವಾಸ ವ್ರತವನ್ನು ಆಚರಿಸುತ್ತಾರೆ.
ಹಾಗೂ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ವಿವಿಧ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಹನುಮಾನ್ ಜಯಂತಿಯ ಕಥೆ. ಹಿಂದೂ ಪುರಾಣಗಳ ಪ್ರಕಾರ ಹನುಮಂತನ ತಾಯಿ ಅಂಜನಾಳು ಅಪ್ಸರೆ ಆಗಿದ್ದಳು. ಅವಳು ಋಷಿಯಿಂದ ಶಾಪಗ್ರಸ್ತಳಾಗಿದ್ದಳು ಮತ್ತು ಅದಕ್ಕಾಗಿಯೇ ಅವಳು ಭೂಮಿಯಲ್ಲಿ ಜನ್ಮ ಪಡೆದಳು. ಅವಳು ಮಗನಿಗೆ ಜನ್ಮ ನೀಡಿದ ನಂತರವೇ ಈ ಶಾಪದಿಂದ ಮುಕ್ತಿ ಹೊಂದಲು ಸಾಧ್ಯವಾಯಿತು. ವಾಲ್ಮೀಕಿ ರಾಮಾಯಣದ ಪ್ರಕಾರ ಹನುಮಂತನ ತಂದೆ ಕೇಸರಿ ಸುಮೇರು ರಾಜ್ಯದ ರಾಜನಾಗಿದ್ದನು. ಅಂಜನಾದೇವಿಯು ಪುತ್ರ ಸಂತಾನವನ್ನು ಪಡೆದುಕೊಳ್ಳುವುದಕ್ಕಾಗಿ 12 ವರ್ಷಗಳ ಕಾಲ ಭಗವಾನ್ ಶಿವನನ್ನು ಕುರಿತು ಪ್ರಾರ್ಥಿಸಿದಳು. ಶಿವನು ಆಕೆಯ ತಪಸ್ಸಿಗೆ ಮೆಚ್ಚಿಕೊಂಡು ಆಕೆಯ ಇಚ್ಛೆಯನ್ನು ಪೂರೈಸಿದನು. ಇದರ ಪರಿಣಾಮವಾಗಿ ಆಂಜನೇಯ ಸ್ವಾಮಿ ಜನಿಸಿದನು ಎನ್ನುವ ನಂಬಿಕೆಯೂ ಸಹ ಇದೆ. ಆಂಜನೇಯ ಸ್ವಾಮಿಯ ಕಥೆ. ತಾಯಿ ಸೀತೆಯನ್ನು ರಾವಣನು ಅಪಹರಿಸಿದಾಗ ರಾವಣನು ಮಾತಾ ಸೀತೆಯನ್ನು ಇರಿಸಿದ್ದ ಸ್ಥಳವನ್ನು ಕಂಡುಹಿಡಿಯಲು ಹನುಮಂತನಿಗೆ ಸಾಧ್ಯವಾಗಲಿಲ್ಲ. ನಂತರ ಅವನು ತನ್ನ ಬುದ್ಧಿಶಕ್ತಿ ಮತ್ತು ಶಕ್ತಿಯನ್ನು ಬಳಸಿ ಲಂಕೆಯನ್ನು ತಲುಪಲು ಮತ್ತು ಸೀತೆಯನ್ನು ಉಳಿಸಲು ಸೈನ್ಯವನ್ನು ನಿರ್ಮಿಸಿದನು. ಅವನು ಒಮ್ಮೆ ಸೀತೆ ಮಾತೆಯನ್ನು ಹುಡುಕಲು ಲಂಕೆಗೆ ತಲುಪಿದನು ಮತ್ತು ಅಲ್ಲಿ ಅವನು ಲಂಕೆಯನ್ನು ಸುಟ್ಟು ರಾವಣನ ಮಗ ಅಕ್ಷಯ ಕುಮಾರನನ್ನು ಕೊಂದನು. ರಾವಣನ ರಾಜ್ಯವನ್ನು ಪ್ರವೇಶಿಸಲು ಅವನು ತನ್ನ ಶಕ್ತಿಯನ್ನು ಬಳಸಿದನು. ರಾಮಾಯಣದಲ್ಲಿ ಸೀತಾದೇವಿಯನ್ನು ಹುಡುಕುವುದು, ಅವನ ಬಾಲದಿಂದ ಲಂಕೆಯನ್ನು ಸುಟ್ಟುಹಾಕುವುದು ಮತ್ತು ಲಕ್ಷ್ಮಣನನ್ನು ಉಳಿಸಲು ಸಂಜೀವಿನಿ ಪರ್ವತವನ್ನು ಹೊತ್ತು ತರುವ ಅನೇಕ ಗಮನಾರ್ಹ ಘಟನೆಗಳು ಸಂಭವಿಸುತ್ತದೆ. ಹನುಮಾನ್ ಜಯಂತಿಯ ಪೂಜೆ ವಿಧಾನ. Hanuman Jayanti ದಿನ ಹನುಮಂತನನ್ನು ಸಿಂಧೂರ, ಕೆಂಪು ವಸ್ತ್ರ, ಹೂವಿನ ಮಾಲೆಗಳು, ಗುಲಾಬಿಗಳು, ಲಡ್ಡುಗಳು, ಹಲ್ವಾ ಮತ್ತು ಬಾಳೆಹಣ್ಣುಗಳ ಅರ್ಪಣೆಗಳೊಂದಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನ ಉಪವಾಸವನ್ನು ಆಚರಿಸುವುದು, ರಾಮ, ಸೀತೆ ಮತ್ತು ಹನುಮಂತನನ್ನು ಸ್ಮರಿಸುತ್ತಾ ರಾತ್ರಿಯನ್ನು ನೆಲದ ಮೇಲೆ ಕಳೆಯುವುದು, ಮುಂಜಾನೆ ಸ್ನಾನ ಮಾಡುವುದು, ಕೈಯಲ್ಲಿ ನೀರನ್ನು ತೆಗೆದುಕೊಂಡು ವ್ರತಕ್ಕಾಗಿ ಸಂಕಲ್ಪವನ್ನು ತೆಗೆದುಕೊಳ್ಳುವುದು ಪೂಜೆ ವಿಧಿಗಳಲ್ಲಿ ಒಳಗೊಂಡಿರುತ್ತದೆ. ಪೂರ್ವಕ್ಕೆ ಮುಖ ಮಾಡಿರುವ ಭಗವಾನ್ ಹನುಮಂತನ ವಿಗ್ರಹ ಅಥವಾ ಚಿತ್ರದ ಮುಂದೆ ಕುಳಿತು ಪೂಜೆಯನ್ನು ಮಾಡಬೇಕು. ಹನುಮಾನ್ ಜಯಂತಿಯನ್ನು ಶನಿಗ್ರಹಕ್ಕೆ ಸಂಬಂಧಿಸಿದ ಅಡೆತಡೆಗಳನ್ನು ನಿವಾರಿಸಲು ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಭಗವಾನ್ ಹನುಮಂತನನ್ನು ಪೂಜಿಸುವುದರಿಂದ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕುತ್ತದೆ. ದೆವ್ವ ಮತ್ತು ಆತ್ಮಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಹನುಮಾನ್ ಜಯಂತಿಯ ಮಂತ್ರ. ಓಂ ಶ್ರೀ ಹನುಮತೇ ನಮಃ. ಅಷ್ಟಸಿದ್ಧಿ ನವನಿಧಿಕೆ ದಾತ ಅಸವರಧೀನ್ ಜಾನಕಿ ಮಾತಾ, hanumanchalisa, Sundarakanda, ಬಜರಂಗಚಾನ್. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.